ಹಾಯ್ ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಟೆಂಡರ್ ಲಾಲಿಪಾಪ್ ಚಿಕನಲ್ಲಿ ಗರಿ ಗರಿಯಾದ ಕಬಾಬ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನೊಂದು 600 ಗ್ರಾಮ್ಸ್ ಚಿಕನ್ ತಗೊಂಡಿದ್ದೀನಿ. ವಿಂಗ್ಸ್ ಮತ್ತು ಲಾಲಿಪಾಪ್ ಎರಡು ಮಿಕ್ಸ್ ಇದೆ. ಇದನ್ನು 3-4 ಸಲ ತೊಳೆದು ಚೆನ್ನಾಗಿ ಹಿಂಡಿ ಇಟ್ಟಿದ್ದೀನಿ. ಈಗ ಒಂದು ಅರ್ಧ ಮೊಟ್ಟೆ, ಅರ್ಧ ಸ್ಪೂನು ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿದೆ. ಯಾಕಂದರೆ ನಾನಿವತ್ತು ಸ್ವಲ್ಪ ಕಬಾಬ್ ಪುಡಿ ಮಸಾಲೆ ಹಾಕ್ತಾಯಿದ್ದೀನಿ, ಹಾಗಾಗಿ ಉಪ್ಪು ಕಮ್ಮಿ ಹಾಕಿದೆ. ಒಂದು ಸ್ಪೂನಷ್ಟು ಒಣ ಮೆಣಸಿನ ಪುಡಿ, ಅರ್ಧ ಸ್ಪೂನು ಕರಿಮೆಣಸು ಕಾಳು ಪುಡಿ, ಆಮೇಲೆ ಧನಿಯಾ ಪುಡಿ ಅರ್ಧ, ಜೀರಿಗೆ ಪುಡಿ ಅರ್ಧ ಸ್ಪೂನು, ಗರಂ ಮಸಾಲೆ ಅರ್ಧ ಸ್ಪೂನು, ಸ್ವಲ್ಪ ಕಸ್ತೂರಿ ಮೇಥಿ, ಚಿಕನ್ ಮಸಾಲೆ ಸ್ವಲ್ಪ, ಕರಿಬೇವು ಸೊಪ್ಪು ಹಾಗೂ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಹಾಕಿದೆ. ಹಾಗೆ ಮಿಕ್ಸ್ ಮಾಡಿ 1 ಅವರ್ ಹಾಕಿದ ಮೇಲೆ ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಹಾಕಿದೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಂದೊಂದು ಕಬಾಬ್ ಪೀಸನ್ನ ಹಾಕಿದೆ. ಈಗ ನಮ್ಮ ಗರಿ ಗರಿಯಾದ ಕಬಾಬ್ ರೆಡಿ ಇದೆ ನೋಡಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ಮಕ್ಕಳಿಗೆ ಇದೇ ಥರ ಮನೆಯಲ್ಲಿ ಮಾಡಿಕೊಡಿ. ನೋಡಿ, ಒಂಚೂರು ಎಣ್ಣೆನೂ ಕುಡ್ದಿಲ್ಲ. ತುಂಬ ಟೇಸ್ಟಿ ಹೆಲ್ತಿ ಒಂದು ಚಿಕನ್ ಫ್ರೈ ಇದು. ಹಾಗೆ ನನ್ನ ಚಾನಲ್ನ ಕೂಡ ನೀವೆಲ್ಲ ಸೇರಿ ಸಬ್ಸ್ಕ್ರೈಬ್ ಮಾಡಿ. Tata, bye, see you, take care.